ಇವತ್ತು ನಾವು ಬೆಂಗಳೂರಿನ ನಾಣ್ಯ ಪ್ರದರ್ಶನದಲ್ಲಿದ್ದೀವಿ. ನಾವೆಲ್ಲ ಓದ್ಬೇಕಾದ್ರೆ ಗಂಗರ ಕಾಲ, ಗಂಗರ ಕಾಲದಲ್ಲಿ ಏನೆಲ್ಲ ಆಗ್ತಾ ಇತ್ತು, ವಿಜಯನಗರದ ಆಡಳಿತದಲ್ಲಿ ಏನಾಗ್ತಿತ್ತು, ಒಡೆಯರ ಆಡಳಿತ, ಇದೆಲ್ಲವನ್ನು ಕೇಳಿದೀವಿ. ಆದ್ರೆ ಆ ಆಡಳಿತದಲ್ಲಿ ಬಳಸ್ತಾ ಇದ್ದಂತ ನಾಣ್ಯಗಳ್ಯಾವ್ದು, ಶ್- ಇದು ಆ, ಏನು ಲಿಪಿಗಳನ್ನೆಲ್ಲ ಬಳಸ್ತಾ ಇತ್ತು, ಅದೆಲ್ಲ ಓದಿರೋ ಮೂಲಕ ನೋಡಿದೀವಿ ಅಷ್ಟೇ. ಇವತ್ತು ನಾವು ಬೆಂಗಳೂರಿನ ನಾಣ್ಯ ಪ್ರದರ್ಶನದಲ್ಲಿದ್ದೀವಿ. ಇಲ್ಲಿ ಎಲ್ಲಾ ರೀತಿಯಾದ ಲಿಪಿಗಳನ್ನ ನೋಡ್ಬೋದು, ಕಾಯಿನ್ಗಳನ್ನ ನೋಡ್ಬೋದು. ಏನು ಪೈಸೆ ಲೆಕ್ಕದಲ್ಲಿತ್ತಲ್ಲ, ಕ್ರಿಸ್ತಪೂರ್ವ ಕಾಲದಿಂದ ಹಿಡಿದು ಕ್ರಿಸ್ತ ಶಕದ ಕಾಲದವರೆಗೂ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ತೋರಿಸ್ತಾ ಇರೋದು ಗಂಗರ ಕಾಲದಲ್ಲಿ ಏನೆಲ್ಲ ಬಳಸ್ತಾ ಇದ್ರು ಆ ನಾಣ್ಯಗಳು. ಇದು ಫುಲ್ಲು ಗೋಲ್ಡ್ coin ಇದೆ. ಅದ್ರ ಮೇಲೆ ನಾವು ಡಿಸೈನ್ಗಳನ್ನ ನೋಡ್ಬೋದು. ಆನೆ ಡಿಸೈನು ಜಾಸ್ತಿ ಇದೆ. ಇದೇ ತರದ ಕಾಯಿನ್ಗಳನ್ನ ಅವಾಗ ವ್ಯವಹಾರಕ್ಕೆಲ್ಲ ಬಳಸ್ತಾ ಇದ್ದಂಥದ್ದು. ಮತ್ತೆ ಲಿಪಿ ಶಾಸನಗಳನ್ನ ನಾವು ಓದ್ಬೇಕಾದ್ರೆಲ್ಲ ಕೇಳಿದೀವಲ್ಲ, ಇದು ಗಂಗರ ಕಾಲದಲ್ಲಿ ಏನಾದ್ರೂ ಹೇಳ್ಬೇಕಾದ್ರೆ ಅದಕ್ಕೆ ಆ, ಯಾರಿಗಾದ್ರೂ ವಿಚಾರ ಮುಟ್ಟಿಸ್ಬೇಕಾದ್ರೆ ಬರಿತಾ ಇದ್ದಂತ ಲಿಪಿಗಳು ಇದೇ ತರ ಇರ್ತಾ ಇದ್ದಿದ್ದು. ಇದು ಕೂಡ ತಲಕಾಡು ಗಂಗರ ಕಾಲದ ಕಂಪ್ಲೀಟ್. ಇದು ಇದು ಫುಲ್ಲು ಗಂಗರ ಕಾಲದಲ್ಲಿ ಏನೆಲ್ಲ ಇತ್ತು ಅದನ್ನ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದಾರೆ. ಪ್ರಶಾಂತ್ ಶೇಟ್ ಅನ್ನೋರು ಇದನ್ನ ಕಲೆಕ್ಷನ್ ಮಾಡಿ ಇವತ್ತು ಪ್ರದರ್ಶನದಲ್ಲಿ ಅದನ್ನ ಇಟ್ಕೊಂಡಿದ್ದಾರೆ. ಇನ್ನು ಇಲ್ಲಿಗೆ ಬಂದ್ರೆ ನಾವು ಆ, ಬೇರೆ ಆ,
ಹೇಳ್ತೇನೆ ನೋಡಿ ನಾನು. ಇದು ಇದೆಲ್ಲ ತಲಕಾಡು ಗಂಗಾದ್ದು. ಇದರಲ್ಲಿ ಬೈಫರ್ಗೇಷನ್ ಇದೆ ಅಂದರೆ ಇದರಲ್ಲಿ ನಾಲ್ಕು ತರಕ ಬೈ ಬೈ ಬೈಫರ್ಗೇಷನ್ ಮಾಡಿದ್ದೇವೆ ನಾವು. ಇದರಲ್ಲಿ branch branches above the elephant ಅಂಥೇಳಿ, ಮತ್ತು ರಿಲಿಜಿಯಸ್ ಸಿಂಬಲ್ಸ್ ಅಂಥೇಳಿ, ಮತ್ತು ಕನ್ನಡ ಲೆಜೆಂಡ್ಸ್ ಅಂಥೇಳಿ, ಮತ್ತು ಪ್ಲೇನ್ ಜ್ಯುವೆಲ್ರಿ ಅಂಥೇಳಿ. ಸೊ ಟೋಟ್ಲಿ ನಾವು ಫೋರ್ ಬೈಫರ್ಗೇಷನ್ಸ್ ದೊಡ್ಡ ಸೈಜ್ ಕಾಯಿನ್ಸಲ್ಲಿ ಮಾಡಿದ್ದೇವೆ. ಹಾಗೆಯೇ ಸಣ್ಣ ಕಾಯಿನಲ್ಲಿ ಬರುವಾಗ ಮೂರು ಮೂರು ವೆರೈಟೀಸ್ ಮಾಡಿದ್ದೇವೆ. ಸೊ ಎಲ್ಲವನ್ನು ಚಂದ ಮಾಡಿ ಡಿಸ್ಪ್ಲೇ ಮಾಡಿದ್ದೇವೆ. ಎಲ್ಲ ಇದರ ಇನ್ಫಾರ್ಮೇಷನ್ ನಾವು ಕೊಟ್ಟಿದ್ದೇವೆ ಇದರಲ್ಲಿ.
ಇದು ಈ ಕಾಯಿನೇಜ್ ಒಂದು ಯೂನಿಫಾರ್ಮ್ ಕಾಯಿನೇಜ್ ಅಂತ British India East India Company eighteen thirty ಫೈಯಲ್ಲಿ ಇಡೀ ದೇಶದಲ್ಲಿ ಪೂರಾ ಒಂದೇ ಥರ ಒಂದು ರೂಪಾಯಿ coin ಇರಬೇಕು ಅಂತ ಯೂನಿಫಾರ್ಮ್ ಕಾಯಿನೇಜ್ ಮಾಡಿದ್ರು. ಇದು ಏಯ್ಟೀನ್ ತರ್ಟಿ ಫೈಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಕಿಂಗ್ಡಮ್ಸ್ ಕಿಂಗ್ಸ್ ಇದ್ರು. ವಿಲಿಯಂ ಫೋರ್ ಆಗಿರಲಿ ಅಥವಾ ಕ್ವೀನ್ ವಿಕ್ಟೋರಿಯಾ ಆಗಿರಲಿ ಅಥವಾ ಎಡ್ವರ್ಡ್ ಆಗಿರಲಿ ಇಲ್ಲ ಜಾರ್ಜ್ ಸಿಕ್ಸ್ತ್ ಆಗಿರಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿನೇಜು ಒಂದು ರೂಪಾಯಿ ಕಾಯಿನು ಏಯ್ಟೀನ್ ತರ್ಟಿ ಫೈಯಿಂದ ಕೊನೆಯದು ಬಂದಿದ್ದು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ coin ಬಂದಿತ್ತು. ಇದಾದ ಮೇಲೆ ರಿಪಬ್ಲಿಕ್ ಇಂಡಿಯಾದು ಆಣೆ ಸೀರೀಸ್ ಅಂತ ಸ್ಟಾರ್ಟಿಂಗಲ್ಲಿ ಬಂತು.
ಅದು ನೈನ್ಟೀನ್ ಫಿಫ್ಟಿ ಮತ್ತು ಫಿಫ್ಟಿ ಫೋರಲ್ಲಿ ಬಂತು. ಆಮೇಲೆ ಒಂದು ರೂಪಾಯಿ ಕಾಯಿನ್ನು ಡೆಸಿಮಲ್ ಸೀರೀಸು, ಅಂದರೆ ನೂರು ಪೈಸಕ್ಕೆ ಒಂದು ರೂಪಾಯಿ ಕಾಯಿನ್ ಅಂತ ಆ ಥರ ಬಂದು ಟ್ವೆಂಟಿ ಟ್ವೆಂಟಿ ಫೋರ್ ತನಕ ಬಂದಿದೆ. ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿನೇಜ್ ಅದು. ಇದ್ರ ಜಾಸ್ತಿ ಇದ್ರ ಬಗ್ಗೆ ಜ ಜಾನ್ಕಾರಿ ಬೇಕು ಅಂತ ಹೇಳಿದ್ರೆ coin hobby dot ಇನ್ಗೆ ಹೋಗಬಹುದು ನಾವು ನೀವು.
ಸೊ ಇದು ಬಂದು ಬ್ರಿಟಿಷ್ ರಾಣಿ ಕ್ವೀನ್ ಎಲಿಜಬೆತ್ ಅಂತ. ನಿಮಗೆ ಗೊತ್ತಿರಂಗೆ ಬ್ರಿಟಿಷ್ ರಾಣಿ ಕ್ವೀನ್ ಎಲಿಜಬೆತ್ ಲಾಂಗೆಸ್ಟ್ ಆಗಿ ಎಷ್ಟೊಂದು ದೇಶಗಳನ್ನ ಆಳ್ ಆಳಿದ್ರು. ಅವರು ಟೋಟಲ್ ಮೂವತ್ತು ದೇಶಗಳನ್ನ ಆಳಿದ್ರು. ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಈ ನಡುವೆ ಜಸ್ಟ್ ಕಪಲ್ ಆಫ್ ಇಯರ್ಸ್ ಮುಂಚೆ ಅವ್ರು ತೀರ್ ಹೋದ್ರು. ಅವ್ರಿಗೆ ವಯಸ್ಸಾಗ್ತಾ ಆಗ್ತಾ ಅವರ ಫೋಟೋಗಳು, ಅವ್ರ ಏಜ್ಗಳನ್ನ ಬ್ಯಾ ಅವರು ಬೇರೆ ಬೇರೆ ದೇಶಗಳಲ್ಲಿ ವಿಧ ವಿಧವಾಗಿ ಅವ್ರ ಫೋಟೋನ ಪ್ರಿಂಟ್ ಮಾಡ್ತಾ ಹೋಗ್ತಾ ಇದ್ರು. ಫಾರ್ ಎಕ್ಸಾಂಪಲ್, ನಿಮಗೆ ನೋಡಿರೋ ಹಾಗೆ Canada, Australia, New Zealand, England, Jersey, Fiji, New Zealand, Australia, ಹಿಂಗ್ ಹೀಗೆ ವಿಧ ವಿಧವಾದ ದೇಶಗಳು ಅವರವರ ಫೋಟೋಗಳನ್ನ ಯೂಸ್ ಮಾಡಿದ್ರು. ಅವ್ರ ವಯಸ್ಸಾಗ್ತಾ ಆಗ್ತಾ ಅವ್ರ ಫೋಟೋಗಳು ಹೇಗೆ ಚೇಂಜ್ ಆಗಿದೆ ಅಂತ ಅನ್ನೋದನ್ನ ನಾನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ನನ್ನ ಹೆಸರು ಶ್ರೇಯಸ್ ಪಿ ಎಂ ಅಂತ.
Uh, I, Chaganraj Jain from Bangalore. I collect Vijayanagar gold coins. Uh, this is a Sangama dynasty, uh, Kannada legend, Harihara, Bukkaraya, Harihara two, and Nagari legend is one coin is there. This is Harihara one, Veera Pratapa Harihara, one point seven gram, Vijayanagar Shiva Parvati. In this swastik is there, in this, uh, Trishul is there, Devaraya, Tirumala Devaraya. This is Sulva dynasty. This is Devaraya two with elephant. This is Ramachandra. This is Devaraya pagoda, full pagoda. This is Tulva dynasty, one of the rarest coin of the Vijayanagar gold coin. This is Hon, double pagoda. This is seven point seven six gram, one of the rarest coin of the Vijayanagar Empire. A very few coins are known till today. This is, uh, Krishna Devaraya, Balakrishna, half pagoda. Balakrishna half pagoda with different dye. This is decorated Balakrishna, half pagoda. This is full pagoda, Balakrishna. This is the Sadashivaraya half pagoda. Sadashivaraya full pagoda. This is the Achyuta Raya, Ganda Berunda, Achyuta Raya half pagoda. This is Aravidu dynasty. Aravidu dynasty. In this Tirumala Raya, Ramachandra, Rama, Lakshma, uh, Sita. This is half pagoda, Tirumala Raya again.
This is uh, Venkateshwara half pagoda, Venkateshwara full pagoda. In this we can see the uh, Surya Chandra on the reverse of the coin, one of the rarest coin. And this is Venkateshwara, Sri Venkateshwaraya Namaha.
ನೀವು ಯಾವ ತರದ ಕಲೆಕ್ಷನ್ಸ್ ಮಾಡಿದ್ದೀರಾ, ಯಾವ ಆಡಳಿತದ ಕಲೆಕ್ಷನ್ಸ್ ಮಾಡಿದ್ದೀರಾ?
Since from twenty-five years I am collecting, uh, coins. In that, since from fifteen years I have given concentration on only gold coins. That too I am concentrating on Vijayanagar gold coins. In that I have completed almost my series, but I am trying to add more and more. Uh, so, and this, uh, this exhibition will help me, because few, uh, few dealers and the collectors, if they come, they tell me that you don't have this coin, so that I can acquire that coin also. So I am, uh, thankful to the Falcon Coin Gallery and, uh, Kirti Ji Parekh, who has invited me to participate in this, uh, exhibition.
ನೋಡ್ತಿದ್ದೀರಲ್ಲ ಈಗ, ಅಂದ್ರೆ ಇದು ಹಳೆ ನೋಟ್ಗಳನ್ನ ನಾವಿವಾಗ ತೋರಿಸ್ತಾ ಇರೋದು. ಏನು ಹತ್ತು ಎರಡು ರೂಪಾಯಿ, ಒಂದ್ ರೂಪಾಯಿ, ಹತ್ತು ರೂಪಾಯಿ coin, ಐದು ರೂಪಾಯಿ coin, ಐದು ರೂಪಾಯಿ ನೋಟು, ಅನ್ ಐವತ್ತು ರೂಪಾಯಿ ನೋಟು, ಸಾವಿರ ರೂಪಾಯಿ ನೋಟು, ಅಂದ್ರೆ ಹಳೆ ಕಾಲದ ನೋಟ್ಗಳೆಲ್ಲ ಇಲ್ಲಿ ಇದಾವೆ. ನಾವು ಏನು ಬಳಕೆ ಮಾಡಿಲ್ದಿರಂತ ನೋಟ್ಗಳೆಲ್ಲ ಇದಾವೆ. ಆ ಸಾಮಾನ್ಯವಾಗಿ ಒಂದು ನೈಂಟಿ ಕಿಡ್ಸ್ ಎಲ್ಲ ಟೆನ್ ರುಪೀಸ್ ನೋಟಿವರೆಗೂ ಎರಡು ರೂಪಾಯಿ ನೋಟ್ ಕೂಡ ನೋಡಿರ್ಬೋದು, ಐದು ರೂಪಾಯಿ ನೋಟ್ ಕೂಡ. ಆದ್ರೆ ಇಲ್ಲಿ ನಾವುಗಳು ನೋಡದೇ ಇರುವಂತ ನೋಟ್ಗಳನ್ನ ಇಲ್ಲಿದಾವೆ. ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ನಾಣ್ಯ ಪ್ರದರ್ಶನದಲ್ಲಿ ಏನು ಮೊದಲಿನಿಂದ ಇದ್ದಂತ coin ಅಂಡ್ ನೋಟ್ಗಳ ಪ್ರದರ್ಶನವನ್ನ ಬಹಳ ಮುಖ್ಯವಾಗಿ ಇಲ್ಲಿ ಏರ್ಪಡಿಸಿದ್ದಾರೆ. ನೋಡಿ, ಹತ್ತು ರೂಪಾಯಿ ನೋಟ್ಗಳು ಕೂಡ ಇದಾವೆ ಇಲ್ಲಿ. ಕಂಪ್ಲೀಟ್ ಹತ್ತು ರೂಪಾಯಿ ನೋಟ್ನೆ ಅಂದ್ರೆ ಒಂದು ಆಲ್ಬಮ್ ತರ ಮಾಡಿ ಇಟ್ಟಿದ್ದಾರೆ. ಅಂದ್ರೆ ಯಾವ್ಯಾವ್ದು ಟೈಮಲ್ಲಿ ಯಾವ್ಯಾವ ತರ ಹತ್ತು ರೂಪಾಯಿ ನೋಟ್ ಬಂದ, ಹತ್ತು ರೂಪಾಯಿ ನೋಟ್ ಕಲೆಕ್ಷನ್ಸೇ ಜಾಸ್ತಿ ಇದೆ. ಬೇರೆ ಬೇರೆ ವೆರೈಟಿ ನೋಡಿ, ಇಲ್ಲಿ ಇಪ್ಪತ್ತು ರೂಪಾಯಿ ನೋಟ್ ಇದೆ, ಐವತ್ತು ರೂಪಾಯಿ ನೋಟು, ಹಂಡ್ರೆಡ್ ರುಪೀಸು. ಇದೆಲ್ಲ ನೋಡೋದಕ್ಕೇನೆ ಒಂದ್ ಚಂದ ಅನ್ಸುತ್ತೆ. ಇದು ತುಂಬಾ ಹಳೆ ಕಾಲದ ನೋಟ್ ಅಂತ ಅನ್ಸುತ್ತೆ. ಎಲ್ಲಾ ತರದ ನೋಟ್ಗಳು ಕೂಡ ಇಲ್ಲಿದಾವೆ. ಎಷ್ಟು ಬ್ಯೂಟಿಫುಲ್ ಆಗಿ ಆಲ್ಬಮ್ ತರ, ಈ ಫೋಟೋ ಆಲ್ಬಮ್ ನೋಡಿದಾಗ ಖುಷಿ ಆಗುತ್ತಲ್ಲ, ಆ ತರ ಎಲ್ಲಾ ನೋಟ್ಗಳನ್ನು ಕೂಡ ಇವರು ಸೇವ್ ಮಾಡಿ ಇಟ್ಟಿದ್ದಾರೆ. ಅಂಡ್ ಇಲ್ಲಿ ಸೇಲ್ಸ್ ಕೂಡ ಇದೆ, ಯಾರ್ ಬೇಕಾದ್ರೂ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ತಗೊಬೋದು. ನಾವು ಕ್ರೌಡ್ ನ ನೋಡ್ಬೋದು ಇಲ್ಲಿ, ಆ, ಎಷ್ಟು ಕ್ರೌಡ್ ಇದೆ ಅಂತ. ಇದು ಮಾತ್ರ ಅಲ್ಲ, ಫಸ್ಟ್ ಫ್ಲೋರ್ ಅಲ್ಲಿ ಕೂಡ ಜನ ಸಿಕ್ಕಾಪಟ್ಟೆ ಇದ್ದಾರೆ. ತಗೊಳ್ಳೋದಕ್ಕೆ ಜನ ಜಾಸ್ತಿ ಬಂದಿದ್ದಾರೆ. ಅಂದ್ರೆ ಏನು ನಾಣ್ಯ ಸಂಗ್ರಹಣೆ ಮಾಡುವಂತ ಕ್ರೇಜ್ ಇರೋ ಅಂತವ್ರು. ಅಂಡ್ ಸ್ಟೋನ್ಗಳು ಕೂಡ ಇದಾವೆ, ವೆರೈಟಿ ಬೇರೆ ಬೇರೆ ದೇಶದಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂತ ಒಂದಷ್ಟು ವಸ್ತುಗಳು ಕೂಡ ಇದಾವೆ. ಹೀಗಾಗಿ ಅದನ್ನು ಕೂಡ ತಗೊಳ್ಳೋದಕ್ಕೆ ಮಾರಾಟ ಮತ್ತೆ ಆ, ಪ್ರದರ್ಶನ ಎರಡೂ ಇರೋದ್ರಿಂದ ತಗೊಳ್ಳೋದಕ್ಕೆ ಕೂಡ ಜನ ಇಲ್ಲಿ ಬಂದಿದ್ದಾರೆ. ಸೊ ಅದನ್ನ ನಾವು ಇಲ್ಲಿ ನೋಡಬಹುದು ಈಗ.
ಸೊ ನಾನು ಈ ಕಲೆಕ್ಷನ್ ಸಾಧಾರಣ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ. ಇದೊಂದು ಸ್ವಲ್ಪ ತುಂಬ ರೇರ್ ಕಲೆಕ್ಷನ್ ಇದು. ಇದರಲ್ಲಿ ನಾನು ಟೋಟಲಾಗಿ ನೂರ ಐವತ್ತು ನೂರ ಐವತ್ತ್ಮೂರು ಪಗೋಡಾಸ್ ಕಲೆಕ್ಟ್ ಮಾಡಿದ್ದೇನೆ ಮತ್ತು ನೂರ ಮೂವತ್ತು ಫಣಮ್ಸನ್ನು ಕಲೆಕ್ಟ್ ಮಾಡಿದ್ದೇನೆ. ಆ, ಈ ಕಲೆಕ್ಷನ್ನಲ್ಲಿ ನಾನು ಸ್ವಲ್ಪ ಡೀಪಾಗಿ ಸ್ಟಡಿ ಮಾಡಿ ಇದರಲ್ಲಿ ಇದ್ದ ಜ್ಯುವೆಲ್ರಿಗಳಾಗಲಿ, ಇದರಲ್ಲಿದ್ದ ಮೋಟಿವ್ಸ್ ಆಗಲಿ, ಇದರಲ್ಲಿದ್ದ ಕನ್ನಡ ಲೆಜೆಂಡ್ಸ್ಗಳಾಗಲಿ, ಇದರಲ್ಲಿದ್ದ ಆ, ಏನೇನು ಸಾಧ್ಯ ಇದೆ ನಾವು ಡೈಫ್ ಡಿಸೈಫರ್ ಮಾಡಲಿಕ್ಕೆ ಎಲ್ಲ ಮಾಡಿದ್ದೇವೆ. ಸೊ ಇದೊಂದು ರೇರ್ ಕಲೆಕ್ಷನ್. ನನ್ನ ನಾಲೆಜ್ ಪ್ರಕಾರ ಇಷ್ಟು ದೊಡ್ಡ ಕಲೆಕ್ಷನ್ ಇರೋದು ಭಾರಿ ಕಡಿಮೆ. ಸೊ ಇದು ನಂದು ಪ್ರೈಡ್ ಕಲೆಕ್ಷನ್ ಇದು. ಮತ್ತೊಂದು ಏನಂದ್ರೆ, ಇದರಲ್ಲಿ ನಿಮಗೆ ಒಂದು ನಾವು ಏನು ಅರ್ಥ ಮಾಡ್ಬೋದು ಅಂತ ಹೇಳಿದರೆ, ಇದರಲ್ಲಿ ಆ ಡೈ ಮೇಕರ್ಸ್ ಮಾಡುವಾಗ ಪ್ರತಿಯೊಂದು ಎಲಿಫೆಂಟ್ ಬೇರೆ ಬೇರೆ ಥರ ಇದೆ. ಇದರಲ್ಲೊಂದು ನಲವತ್ತ್ಮೂರು ಥರ ಎಲಿಫೆಂಟ್ ಇದೆ. ನೂರೈವತ್ತು ಕಾಯಿನಲ್ಲಿ ನಲವತ್ತ್ಮೂರು ಎಲಿಫೆಂಟ್ ಬರುತ್ತೆ. ಆ ನಲವತ್ತ್ಮೂರು ಎಲಿಫೆಂಟ್ ಕೂಡ ಬೇರೆ ಬೇರೆ ಥರದಲ್ಲಿ ಇದೆ. ಅಂದರೆ ಬೇರೆ ಬೇರೆ ಸೈಜಲ್ಲಿದೆ, ಬೇರೆ ಬೇರೆ ಪೋಸ್ಚರಲ್ಲಿದೆ, ಬೇರೆ ಬೇರೆ ಮೂಡಲ್ಲಿದೆ. ಸೊ ಎಲ್ಲವನ್ನು ನಾನು ಇದರಲ್ಲಿ ನಾನು ನಿಮಗೆ ಈ ಕಲೆಕ್ಷನಲ್ಲಿ ನೀವು ಕಾಣ್ಬೋದು. ಇದರಲ್ಲಿ ನಾನು ಒಂದು ಅಬ್ಸರ್ವೇಷನ್ ಅಂದರೆ, ನಾವು ನೋಡಿದ ಪ್ರಕಾರ ಇದರಲ್ಲಿ ಒಂದು ನಾಲ್ಕೈದು ಥರದ ಎಲಿಫೆಂಟ್ ಇದೆ. ಅದರಲ್ಲಿ ಒಂದು ಟಾಲ್ ಎಲಿಫೆಂಟ್ ಇದೆ, ಶಾರ್ಟ್ ಎಲಿಫೆಂಟ್ ಇದೆ, ಸ್ವಲ್ಪ ಫ್ಯಾಟ್ ಎಲಿಫೆಂಟ್ ಇದೆ, ಹಾಗೆಯೇ ಸ್ವಲ್ಪ ಮೆಚೂರ್ಡ್ ಎಲಿಫೆಂಟ್ ಇದೆ, ಹಾಗೆಯೇ ಸ್ವಲ್ಪ ಬೇಬಿ ಎಲಿಫೆಂಟ್ ಇದೆ. ಸೊ ಈ ಈ ಅಬ್ಸರ್ವೇಷನ್ ಕೂಡ ಇದೆ ಇದರಲ್ಲಿ. ಕೆಲವು ಎಲಿಫೆಂಟ್ ಎಗ್ರೆಸಿವ್ ಆಗಿದೆ, ಕೆಲವು ಎಲಿಫೆಂಟ್ ಮೈಲ್ಡ್ ಆಗಿದೆ, ಕೆಲವು ಎಲಿಫೆಂಟ್ ಸ್ಟ್ರೈಟ್ ಆಗಿ ನೋಡ್ತದೆ, ಕೆಲವು ಎಲಿಫೆಂಟ್ ತಲೆ ರೇಸ್ ಮಾಡಿ ನೋಡ್ತದೆ, ಇನ್ನೊಂದು ಕೆಲವು ಎಲಿಫೆಂಟ್ ಎಲ್ಲ ಬೋ ಆಗಿ ನೋಡ್ತದೆ. ಸೊ ಹಾಗೆಯೇ ತುಂಬ ವೆರೈಟೀಸ್ಗಳು ನೀವು ಇದರಲ್ಲಿ ಕಾಣ್ಬೋದು. ಟೋಟಲಿ ನನ್ನ ಪ್ರಕಾರ ಒಂದು six hundred and fifty subjects ಇದ್ರಲ್ಲಿ ನಾವು ಇದರಲ್ಲಿ ಕಾಣ್ಬೋದು. ಅದು ನಾವು ಸರಿ ನೋಡಿದರೆ ಅದನ್ನು ನಾವು ಡಿಸೈಫರ್ ಮಾಡಿದ್ದೇವೆ.
ಎಸ್, ಇದು ಸ್ಟಾಂಪ್. ಅಂದ್ರೆ ಬೇರೆ ಬೇರೆ ಏನು ನಾವೇನು ಪೋಸ್ಟ್ ಆಫೀಸ್ಗಳಲ್ಲಿ ಸ್ಟ್ಯಾಂಪ್ಗಳನ್ನ ಅಂಟಿಸ್ಬೇಕಿತ್ತು, ಆ ವಿಭಿನ್ನವಾದ ಸ್ಟ್ಯಾಂಪ್ಗಳನ್ನ ನಾವಿಲ್ಲಿ ನೋಡಬಹುದು. ಆ, ಬೇರೆ ಬೇರೆ ಆಗಿನ ಕಾಲಕ್ಕೆ ಯಾವ್ಯಾವ ತರದ ಸ್ಟ್ಯಾಂಪ್ಗಳನ್ನ ಪಬ್ಲಿಷ್ ಮಾಡ್ತಾ ಇದ್ರು, ಆ ಸ್ಟ್ಯಾಂಪ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪ್ರದರ್ಶನ ಮಾಡ್ತಾ ಇರೋದನ್ನ ನೋಡಬಹುದು. ನಮ್ಮ ಹಿರಿಯ ಅಂದ್ರೆ ಏನು ಹೋರಾಟಗಾರರಿರಬಹುದು, ಆ ಸ್ವಾತಂತ್ರ್ಯ ಹೋರಾಟಗಾರರು, ಮತ್ತೆ ಆ, ನಮ್ಗೆ ಬಹಳ ಮುಖ್ಯವಾದಂತ, ನಮ್ಮ ದೇಶಕ್ಕೆ ಮುಖ್ಯವಾದಂತವರ ಫೋಟೋಗಳನ್ನೆಲ್ಲ ಸ್ಟ್ಯಾಂಪ್ಸ್ ಸ್ಟ್ಯಾಂಪಲ್ಲಿ ಮಾಡ್ತಾ ಇದ್ರು. ಸೊ ಹಂಗಾಗಿ ಆ ಎಲ್ಲಾ ಸ್ಟ್ಯಾಂಪ್ಗಳು ಕೂಡ ಇಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಮತ್ತೆ ಪೋಸ್ಟ್ ಕಾರ್ಡ್ಗಳನ್ನ ನಾವ್ ಇವಾಗ ನೋಡೋದೇ ಅಪರೂಪ ಆಗೋಗಿದೆ. ಇಲ್ಲಿ ಪೋಸ್ಟ್ ಕಾರ್ಡ್ ಕೂಡ ಯಾವ ತರ ಬರ್ತಾ ಇತ್ತು ಪೋಸ್ಟ್ ಕಾರ್ಡ್ಗಳು, ಅದೆಲ್ಲವನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಇದು ಫ್ರೆಂಚ್ ಇಂಡಿಯಾ ಕಾಯಿನ್ಸ್ ಅಂತ. ಆ, ನಾವಿದೆಲ್ಲ ನೋಡೇ ಇರಲ್ಲ ಅಂತ ಅನ್ಸುತ್ತೆ. ನೋಡಿ, ಇದ್ರ ಮೇಲೆ ಏನೇನೋ ಅಕ್ಷರಗಳನ್ನ, ಅಂದ್ರೆ ಅವರು ಕೂಡ ಎಷ್ಟು ರೂಪಾಯಿ ಅಂತ ಅವರ ಭಾಷೆನಲ್ಲಿ ಬರ್ದಿದ್ದಾರೆ. ನೋಡಿ, ಎಷ್ಟು ಸಣ್ಣದು ಕಲ್ಲು ತರ ಇದೆ ಕಾಯಿನ್ಸ್ ಎಲ್ಲ. ಹಾ, ಇದು ಸ್ವಲ್ಪ ನಾವು ನೋಡಿರೋ ತರ ಕಾಯಿನ್ ತರ ಅನ್ಸುತ್ತೆ, ಬಟ್ ಅಕ್ಷರ ಗೊತ್ತಾಗಲ್ಲ, ಎಲ್ಲ ಹಳೇದಾಗಿದೆ. ಇದೆಲ್ಲ ಸೇಮ್ ಕಲ್ಲು ಫೀಲ್ ತರನೇ ಇದೆ. ವಿಜಯನಗರ ಪೀರಿಯಡ್ ಕಾಯಿನ್ಸ್ ಇದು ನೋಡಿ, ಇದು ವಿಜಯನಗರ ಪೀರಿಯಡ್ ಕಾಯಿನ್ಸ್. ನಾವು ಹಿಸ್ಟ್ರಿ ಬುಕ್ಕಲ್ಲೆಲ್ಲ ಓದಿದೀವಿ ಅಷ್ಟೇ, ಬಟ್ ಇದನ್ನ ಟಚ್ ಮಾಡಿ ಫೀಲ್ ಮಾಡೋದು ಈ ನಾಣ್ಯ ಪ್ರದರ್ಶನದಲ್ಲಿ ಸಿಗುತ್ತೆ ನಮ್ಗೆ. ಇನ್ನೆಲ್ಲ ಮಾಮೂಲಿ ನೋಟ್ಗಳನ್ನೆಲ್ಲ ನೀವು ನೋಡಿರ್ತೀರಾ ಅಂತ ಅನ್ಸುತ್ತೆ. ನೋಟ್ಗಳು ಕೂಡ ಸಾಕಷ್ಟು ಬಂಡಲ್ಸ್ ತರ ಇದೆ ನೋಟ್ಗಳು. ಆ ಇದನ್ನ ನಾವಿವಾಗ ಬ್ಯಾಂಕ್ ತರನೇ ನೋಡ್ಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬಂಡಲ್ಸ್ ಮಾಡಿ ಇಟ್ಟಿದ್ದಾರೆ. ಆಯಾ ಕಾಯಿನ್ಸ್ ಯಾರಿಗಾದ್ರು ಬೇಕಾದ್ರೆ ನೀವು ಸೇಲ್ ಮಾಡ್ತಿದ್ದೀರಾ? ಓಕೆ, ಹಳೆ ಕಾಯಿನ್ಸ್, ಹಳೆ ನೋಟ್ ಕ್ರೇಜ್ ಇದ್ರೆ ಈಗ ಎಲ್ಲೂ ಸಿಗಲ್ಲ, ಈ ನೋಟ್ ನೋಡ್ಬೇಕು ಅನ್ನೋರು ಅಥವಾ ಕಲೆಕ್ಷನ್ ಮಾಡಿ ಇಟ್ಕೊಬೇಕು ಅನ್ನೋರು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ತುಂಬಾ ಅದ್ಭುತವಾಗಿ ಬಂಡಲ್ ಮಾಡಿ ಇಟ್ಟಿದ್ದಾರೆ. ಇದು coin collection ನಲ್ಲಿ ಇದು ಆ, ಮನೆಗೆ ಡೆಕೋರೇಷನ್ ಐಟಮ್ ಕೂಡ ಇಟ್ಟಿದ್ದಾರೆ. ಇದು ಯಾವ ಕಡೆದು? ಬಾಂಬೆಯಿಂದ ತಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮನೆಯಲ್ಲಿ ಏನಾದ್ರು ಡೆಕೋರೇಟ್ ಮಾಡ್ಬೇಕು ಅಂತ ಅಂದ್ರೆ ಅಥವಾ ಮಕ್ಕಳಿಗೆ ಆಟ ಆಡೋ ಐಟಮ್ ಎಲ್ಲ ಸಿಗತ್ತೆ. ನೋಡಿ, ಇದು ಎಷ್ಟು ಅದ್ಭುತವಾಗಿದೆ. ಇದು ಡೆಕೋರೇಷನ್ ಐಟಮು, ಮನೆಗೆ ಬೇಕಾದಂತ ಎಲ್ಲಾ ಡೆಕೋರೇಟ್ ಐಟಮ್ ಕೂಡ ಇಲ್ಲಿ ಸಿಗತ್ತೆ.
ये देखिए, ये क्या हुआ था, ये जो है ये ऐसा सही देखा ये स्लैम हो जाता स्लैम मतलब
ಈಗ ನಾವು ನೋಡ್ತಾ ಇರೋದು ನಮ್ಮ ಹೆಮ್ಮೆಯ ಮೈಸೂರು ಒಡೆಯರವರು ಆಗ ಏನು ಬಳಸ್ತಾ ಇದ್ರು ಆಗಿನ coin ಮತ್ತೆ ಆ coin ಬಗ್ಗೆ ಇರುವಂತ ಆ, ಒಂದಷ್ಟು ಪೋಸ್ಟ್ಗಳನ್ನ ನೋಡ್ತಾ ಇದೀವಿ.
ಸ್ವ್ಯಾನ್ ಬಾತ್ಕೋಳಿ.
ಇಲ್ಲಿಂದ ಶುರುವಾದ್ರೆ ಆಗಿನ ಕಾಲದಲ್ಲಿ ಯಾವ ತರ ಕಾಯಿನ್ಗಳನ್ನ ಬಳಸ್ತಾ ಇದ್ರು ಅನ್ನೋ ವೆರೈಟೀಸ್ ಆಫ್ ಕಾಯಿನ್ಸ್ ಇದಾವೆ. ಅಂದ್ರೆ ಸಣ್ಣ ಸಣ್ಣ ಕಾಯಿನ್ಸ್ ಇರ್ಬೋದು, ಅದಕ್ಕೆ ದೊಡ್ಡ ದೊಡ್ಡದಿರಬಹುದು. ಕಾಯಿನ್ಸ್ ಆಫ್ ಮೈಸೂರು ಒಡೆಯರ್ ಅಂತಾನೆ ಅವರು ಕಾಯಿನ್ಸ್ ಕಲೆಕ್ಷನ್ಸ್ ಮಾಡಿದ್ದಾರೆ. ಕೃಷ್ಣರಾಜ ಒಡೆಯರ್ ಮಮ್ ಅವರೆಲ್ಲ ಏನ್ ಕಾಯಿನ್ಸ್ನ ಬಳಸ್ತಿದ್ರು. ಇದನ್ನ ನೋಡೋದಕ್ಕೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ನಾವೆಲ್ಲ ಇದನ್ನ ಜಸ್ಟ್ ಓದಿದ್ವಿ ಅಷ್ಟೇ, ಬಟ್ ಇದೆಲ್ಲ ಕಣ್ಣಾರೆ ನೋಡಿರ್ಲಿಲ್ಲ. ಇಲ್ಲಿಗೆ ನಾವು ಏನಾದ್ರು ಬೆಂಗಳೂರು ನಾಣ್ಯ ಪ್ರದರ್ಶನಕ್ಕೆ ಬಂದ್ರೆ ಈ ನಾಣ್ಯಗಳನ್ನೆಲ್ಲ ನಾವು ಕಣ್ಣಾರೆ ನೋಡಬಹುದು ಮತ್ತೆ ಫೀಲ್ ಮಾಡಬಹುದು. ಇದು ಜಸ್ಟ್ ಪ್ರದರ್ಶನಕ್ಕಷ್ಟೇ ಇಟ್ಟಿರೋದು, ಮಾರಾಟಕ್ಕಲ್ಲ. ಬೇರೆ ಯಾವ್ದನ್ನೇ ತಗೊಂಡ್ರು ಕೂಡ ಈ ನಮ್ಮ ಮೈಸೂರು ಒಡೆಯರ್ ಅವರು ಬಳಸ್ತಾ ಇದ್ದಂತ ಕಾಯಿನ್ಗಳನ್ನ ಮಾರಾಟ ಮಾಡ್ತಾ ಇಲ್ಲ. ಇದನ್ನ ಪ್ರದರ್ಶನಕ್ಕೆ ಇಟ್ಟಿರುವಂತ ಕೇಶವಮೂರ್ತಿ ಹುಣಸೂರ್ ಅವರು ನಮ್ ಜೊತೆ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಇದು ಎಷ್ಟು ವರ್ಷದಿಂದ ಕಲೆಕ್ಷನ್ ಮಾಡಿದ್ದಾರೆ, ಇವತ್ತು ಇಲ್ಲಿ ಇಟ್ಟಂತ ಉದ್ದೇಶ ಏನು ಆ ಅನ್ನೋ ಅನ್ನೋದ್ರ ಬಗ್ಗೆ.
ನಮಸ್ಕಾರ, ನನ್ನ ಹೆಸರು ಕೇಶವಮೂರ್ತಿ ಅಂತ ಹೇಳಿದ್ರೆ ಹುಣಸೂರು. ನಾನು ಅಪೂರ್ವ ನಾಣ್ಯ ನೋಟು ಅಂಚೆ ಚೀಟಿಗಳ ಸಂಗ್ರಾಹಕ ಹಾಗೂ ಪ್ರದರ್ಶಕ. ಈಗಾಗಲೇ ನೂರ ಅರವತ್ತೊಂಬತ್ತು ಪ್ರದರ್ಶನ ನಮ್ಮ ದೇಶದಾದ್ಯಂತ ಆಗಿದೆ. ನನ್ನಲ್ಲಿ ಕ್ರಿಸ್ತಪೂರ್ವ ಐದನೇ ಶತಮಾನದಿಂದ ಪ್ರಾರಂಭವಾಗಿ ಇಲ್ಲಿವರೆಗಿನ ನಾಣ್ಯ ನೋಟುಗಳು ಎಲ್ಲ ಪ್ರ ಇದೆ ನನ್ನಲ್ಲಿ. ನಾನು ಇಲ್ಲಿ ಈ ಪ್ರದರ್ಶನದಲ್ಲಿ ಫಾಲ್ಕನ್ coin ಗ್ಯಾಲರಿ ಅವರು ನಡೆಸ್ತಾ ಇರೋ ಪ್ರದರ್ಶನದಲ್ಲಿ ಮೂರು ದಿನ ಇದೆ ಪ್ರದರ್ಶನ. ಇಲ್ಲಿ ಮೈಸೂರು ಒಡೆಯರ್ ಕಾಯಿನ್ಸ್ಗಳನ್ನ ಇಟ್ಟಿದ್ದೇನೆ. ಇದು ವಿಜಯನಗರದ ಸಂಸ್ಕೃತಿಯ ಪ್ರತಿರೂಪ. ವಿಜಯನಗರದವರು ಏನು ಸ್ಟ್ಯಾಂಡರ್ಡಲ್ಲಿ ಇಟ್ಕೊಂಡಿದ್ರು ಅದೇ ರೀತಿ ಕಾಯಿನ್ಗಳೆಲ್ಲ ಇವ್ರು ಮಾಡಿದ್ರು. ಇದು ಎಲ್ಲ ಚಿನ್ನ, ಬೆಳ್ಳಿ, ತಾಮ್ರ ನಾಣ್ಯಗಳು ಎಲ್ಲ ಇಲ್ಲಿ ಇದೆ ಇದರಲ್ಲಿ. ಅದರಲ್ಲಿ ದೇವದೇವತೆಯರ ಚಿತ್ರಗಳು, ಪ್ರಾಣಿ ಪಕ್ಷಿಗಳ ಚಿತ್ರಗಳೆಲ್ಲ ಇರ್ತಾ ಇತ್ತು. ಕನ್ನಡ, ದೇವನಾಗರಿ ಹಾಗೂ ಪರ್ಷಿಯನ್ನಲ್ಲಿ ಬರಹ ಇರ್ತಾ ಇತ್ತು. ಇಲ್ಲಿ ತುಂಬಾ ಅಪರೂಪ ಅಂತ ಹೇಳಿದ್ರೆ ದಿವಾನ್ ಪೂರ್ಣಯ್ಯ ಅವರು ಒಂದು ಹತ್ತು ವರ್ಷ ದಿವಾನ್ರಾಗಿದ್ರು. ಆ ಕಾಲದಲ್ಲಿ ಅವರು ಬಿಡುಗಡೆ ಆಗಿದ್ದು. ಆರು ಕಾಲು ಕ್ಯಾಶು, ಆರು ಕಾಲು ಕಾಸು, ಹನ್ನೆರಡು ಕಾಸು ಹಾಗೂ ಇಪ್ಪ ಹನ್ನೆರಡೂವರೆ ಕಾಸು, ಇಪ್ಪತ್ತೈದು ಕ್ಯಾಸು ಕಾಸು ಅದು ಕೂಡ ಇಲ್ಲಿದೆ. ಆಮೇಲೆ ಈ ಬಾಲಕೃಷ್ಣನ ವಿಗ್ರಹ ಇರೋ ಒಂದು ಚಿತ್ರ ಇರೋದೊಂದು ಕ ನಾಣ್ಯನ ಮಾಡಿದ್ದಾರೆ ಅವರು, ಅದು ಕೂಡ ಇದೆ. ಅದು ನನ್ನ ಈ ಉಂಗುರದಲ್ಲೇನೆ ಇಲ್ಲಿದೆ, ಇಲ್ಲಿ ನೋಡಬಹುದು. ಇದು ಬಾಲಕೃಷ್ಣನ ಚಿತ್ರ ಇರುವಂತದ್ದು. ಇದು ಇದು ಈ ರೀತಿ ನಾಣ್ಯಗಳೆಲ್ಲ ಇದೆ. ಚಿನ್ನ, ಬೆಳ್ಳಿ, ತಾಮ್ರ ಎಲ್ಲ ನಾಣ್ಯಗಳಿವೆ. ಅವರ ನಾಣ್ಯಗಳಲ್ಲಿ ಮುಖ್ಯವಾಗಿ ಆನೆ ಚಿತ್ರ, ಶಾರ್ದೂಲ ಮತ್ತೆ ಸಿಂಹದ ಚಿತ್ರ ಹಾಕಿರ್ತಿದ್ರು. ಪ್ರತಿಯೊಂದು ನಾಣ್ಯದಲ್ಲೂ ಮೈಲಿ ಕಾಸು ಇಪ್ಪತ್ತೈದು ಅಥವಾ ಹತ್ತು, ಹದಿನೈದು ಈ ರೀತಿ ಎಲ್ಲ ಬರವಣಿಗೆ ಎಲ್ಲ ಇರ್ತಾ ಇತ್ತು. ಹಾಗಾಗಿ ಇದೊಂದು ಅಪೂರ್ವ ಸಂಗ್ರಹ. ಹಾಗೇನೆ ಅಲ್ಲಿ ಕನ್ನಡ ಅಂಕೆಗಳಿರೋ ನಾಣ್ಯಗಳು ನಮ್ಮ ತುಂಬಾ ಕಡಿಮೆ. ಅದು ಹೊಯ್ಸಳರ ಬೆಳ್ಳಿಯ ನಾಣ್ಯಗಳಲ್ಲಿ ಬೆಳ್ಳಿಯ ನಾಣ್ಯಗಳು ತುಂಬಾ ಅಪರೂಪ ಅಂತ ಹೇಳಿ ತಾರ ಅಂತ ಕರಿತೇವೆ, ತುಂಬಾ ಚಿಕ್ಕ ಸೈಜ್ ಅದು. ಅದರಲ್ಲಿ ಮತ್ತೆ ವಿಜಯನಗರದ ಬೆಳ್ಳಿಯ ನಾಣ್ಯಗಳಲ್ಲಿ ಅದು ಕನ್ನಡ ಅಂಕೆಗಳನ್ನ ಕಾಣಬಹುದು. ಅದಕ್ಕೆ ಮೊದಲು ಬೇರೆ ಯಾವುದೇ ನಾಣ್ಯಗಳಲ್ಲಿ ಅಂಕೆ ಇರ್ತಿರ್ಲಿಲ್ಲ.
ಮೈಸೂರಲ್ಲಿ ಆ ರಾಜ್ಯ ಆಳಿದ ಚಿಕ್ಕದೇವರಾಜ ಒಡೆಯರು ಮತ್ತೆ ಇಮ್ಮಡಿ ಕೃಷ್ಣರಾಜ ಒಡೆಯರು ಮೂವತ್ತೊಂದು ಮೂವತ್ತೆರಡು ವರ್ಷ ರಾಜ್ಯಭಾರ ನಡೆಸಿದ್ರು. ಅದರ ಕುರುಹುಕ್ಕಾಗಿ ಅವರು ಮೊದಲನೇ ವರ್ಷ, ಎರಡನೇ ವರ್ಷ ಅನ್ನೋದಕ್ಕಾಗಿ ಒಂದು, ಎರಡು, ಮೂರು ಕನ್ನಡ ಅಂಕೆಗಳನ್ನ ಹಾಕಿ ನಾಣ್ಯಗಳನ್ನ ಇಲ್ಲಿ ಬಿಡುಗಡೆ ಮಾಡಿದ್ರು. ಅದು ಮೂವತ್ತೊಂದರವರೆಗೆ ಸಿಗುತ್ತೆ, ಆದ್ರೆ ಮೂವತ್ತೆರಡು, ಮೂವತ್ತ್ಮೂರು ತುಂಬಾ ಅಪರೂಪ ಅದು. ಮತ್ತೆ ಅದರಲ್ಲೇ ಅರ್ಧ ಕಾಸು ಈ ನಾಣ್ಯಗಳನ್ನೆಲ್ಲ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇನೆ. ತುಂಬಾ ಒಳ್ಳೆಯ ಸಂಗ್ರಹ ಇದೆ. ದಯವಿಟ್ಟು ಬನ್ನಿ, ಎಲ್ಲರೂ ನೋಡಿ ಅದ್ರ ಉಪಯೋಗನ ಪಡೆದುಕೊಳ್ಳಿ.
Bangalore coin exhibition organiser ನಾನೊಬ್ಬ. ಆ್ಯಂಡ್ ನಮ್ಮ ಟೀಮ್ ಕಂಪ್ಲೀಟ್ ಇದು ಎಕ್ಸಿಬಿಷನ್ ಮೂರು ದಿನ ಆರ್ಗನೈಸ್ ಮಾಡಿದ್ದಾರೆ. ಇದರಲ್ಲಿ ಇಂಪಾರ್ಟೆನ್ಸ್ ಏನಂದರೆ, ಹಲವಾರು ಥರದ್ದು ನಮ್ಮ ಕರ್ನಾಟಕ ಸಂಬಂಧಪಟ್ಟಿದ್ದು ನಾಣ್ಯವನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಅದರಲ್ಲಿ ಗಂಗರ ಕಾಲದ್ದು, ವಿಜಯನಗರ ಪೀರಿಯಡ್ದು, ಮೈಸೂರು ಡೈನಸ್ಟಿ ಮತ್ತು ಹಲವಾರು ಥರದ್ದು ಏನ್ಷಿಯಂಟ್ ಕಾಯಿನ್ಸ್ ಎಲ್ಲ ಡಿಸ್ಪ್ಲೇ ಮಾಡಿದ್ದೀವಿ. ಸೊ ಇದೊಂದು ನಮ್ಮ ಎಕ್ಸಿಬಿಷನ್ ಮಾಡೋ ಉದ್ದೇಶ ಏನಂದರೆ, ನಮ್ಮ ಇರೋ ಹೆರಿಟೇಜ್ನ ಉಳಿಸ್ಬೇಕು ಅಂತ. ಇವಾಗ ನಾವು ಮನೇಲಿ ಯಾವುದೋ ಒಂದು ಹಳೆ ಕಾಯಿನ್ಸ್ ಇರ್ತದೆ, ಬೆಳ್ಳಿ ಕಾಯಿನ್ಸ್ ಇದೆ, ಚಿನ್ನದ ಕಾಯಿನ್ ಇದ್ರೆ ಹೋಗಿ ಜ್ಯುವೆಲರಿ ಶಾಪ್ನಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಕೊ- ಬಂದ್ಬಿಡ್ತೀವಿ ನಾವು. ಆ ಥರದ್ದು ಮಾಡೋದು ಬೇಡ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಒಂದು ಸಂಸ್ಥೆ ಇದೆ, ಹಳೆ ನಾಣ್ಯ ಸಂಬಂಧಪಟ್ಟಿದ್ದು, ಅವ್ರಿಗೂ ತೋರಿಸ್ಬೋದು. ಇಲ್ಲಾಂದ್ರೆ ನಮ್ಮ ಕಂಪ್ನಿ ಫ್ಯಾಲ್ಕನ್ ಕಾಯಿನ್ಸ್ ಗ್ಯಾಲರಿ ಅಂತ ಇದೆ, ಅಲ್ಲೂ ಬಂದು ತೋರಿಸ್ಬೋದು. ಆ್ಯಂಡ್ ಕಾಯಿನ್ಸ್ ಉಳಿಸ್ಬೇಕು, ಮೆಲ್ಟ್ ಆಗಬಾರ್ದು ಅಂತಾನೆ ಈ ಎಕ್ಸಿಬಿಷನ್ ಮಾಡಿಸ್ತಾರೆ.
ಒಂದ್ ವೇಳೆ ಯಾರ್ದೋ ಮನೇಲಿ ಹಳೆ coin ಇತ್ತು ಅಂದ್ರೆ, ಗೋಲ್ಡ್ coin ಅಥವಾ ಸಿಲ್ವರ್ coin, ನೀವೀಗ ಜ್ಯುವೆಲ್ರಿ ಶಾಪಿಗಿಂತ ಜಾಸ್ತಿ ಕೊಟ್ಟು ತಗೊಳ್ತೀರಾ ಅಥವಾ ಹೇಗೆ?
ಡೆಫಿನೆಟ್ಲಿ ಜ್ಯುವೆಲ್ರಿ, ಯಾಕಂದರೆ ಆ coin ಬೆಲೆ ಯಾವತ್ತೂ ಜ್ಯುವೆಲ್ರಿಗಿಂತ ಜಾಸ್ತಿ ಇರ್ತದೆ.
ಅದಕ್ಕೆ ನಾವು ಜ್ಯುವೆಲ್ರಿಗಿಂತ ಜಾಸ್ತಿ ಕೊಡ್ತೀವಿ. ಕೆಲವು ಕಾಯಿನ್ಸ್ಗೆಲ್ಲ ಹತ್ತರಷ್ಟು ಜಾಸ್ತಿ ಬರ್ತದೆ ರೇಟು. ಸೊ ನಮ್ಮ ನನ್ನ ನನ್ನ ಸಂಸ್ಥೆ ನಮ್ಮದು ಮೆಸೇಜ್ ಏನಂದರೆ, ಯಾವ ಕಾರಣಕ್ಕೂ ಯಾವ ಕಾಯಿನನ್ನು ಮೆಲ್ಟ್ ಮಾಡಬಾರ್ದು. ಅದು ಯಾ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಬರಬೇಕು ತೋರಿಸ್ಲಿಕ್ಕೆ, ಇಲ್ಲಾಂದ್ರೆ ನಮ್ಮಂಥ ಸಂಸ್ಥೆ ಇದೆ ಫಾಲ್ಕನ್ ಕಾಯಿನ್ಸ್ ಗ್ಯಾಲರಿ ಅಂತ, ಅಲ್ಲಿ ಬಂದು ತೋರಿಸ್ಬೇಕು ಕಾಯಿನ್ಸ್ನ. ಮತ್ತು ನೋಡಿ, ಇದೊಂದು ಸಣ್ಣ ಪ್ರಯತ್ನ ನೋಡಿ, ಸಮುದ್ರದಿಂದ ಎಲ್ಲ ಕಾಯಿನ್ಸ್ ಎಲ್ಲ ತೆಗಿತಾರೆ. ಅದು ಈಗ ನೋಡಿ, ಹಳೆ ಹಳೆ ವಸ್ತುವನ್ನು ಸಾಕಷ್ಟು ಬೆಲೆ ಇದೆ. ಬಟ್ ಜನಗಳು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಬಿಟ್ಟು ಯಾವ ಕಾಯಿನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಇದು ಒಂದು ಮೆಸೇಜ್ ಸರ್ ನಂದು.